ಸುಂದ್ರಿ, ಇವಾಗ ಹೆಂಗೈತಿ? ಎಲ್ಲ ಆರಾಮಾಯ್ತ್ಲು?
ಹಾ ಅಪ್ಪ, ಎಲ್ಲ ಆರಾಮ ಐತಿ.
ಸರಿ ವಾ ಮಗಳ, ನೀ ಇಲ್ಲೇ ಒಂದು ಸ್ವಲ್ಪ ಕುಂದ್ರ, ನಿನಗೆ ಏನಾರ ಬಿಸಿ ಬಿಸಿ ಮಾಡ್ಕೊಂಡ್ ಬರ್ತಾನ. ಹಾಂ.
ಕೇಳ್ತಿ ಅದಕ್ಕಿನ ಹೋಗಿ ಮಾಡ್ಕೊಂಬರಕ್ ಹೋಗೋದಿಲ್ಲ ನಿನಗ? ಹೋಗಿ ನಡಿ.
ಯಾಕ್ರಿ, ಯಾಕೆ ನನಗೆ ಅವಾಜ್ ಮಾಡತ್ತೀರಿ ನೀವು?
ಯಾಕೆ ಉತ್ತರಾತಿ ಅಂತಂದ್ರೆ ಆಕಿ ಹೆಂಗಾಗೈತಿ ಈಗ? ಇದಕ್ಕೆಲ್ಲ ಕಾರಣ ನೀನ. ಆಕಿ ಚಂದಾಗ ಊಟ ಕೊಟ್ಟ, ಬಿಸಿ ಬಿಸಿ ಅಡ್ಗೆ ಮಾಡ್ಕೊಟ್ಟ ಕೊಟ್ಟಿದ್ದಂದ್ರ ಹಿಂಗ ಯಾಕೆ ಆಕೇತು? ಆಕಿ ಬರೀ ಕೆಲಸ ಮಾಡಿದ ಅನ್ಸತಿ, ಅದಕ್ಕೆ ಭಾಳ ಸುಸ್ತಾಗಿದೆ ಹುಡುಗಿ. ಕೆಲಸ ಮಾಡಿ ಮಾಡಿ ಸುಸ್ತಾಗೈತಿ, ಅದಕ್ಕೆ ಹಿಂಗಾಗೈತಿ ಆಕಿ.
ನೋಡ್ರಿ, ಬರೇ ಬರೇ ನೀವು ನನ್ನ ಮೇಲೆ ಹಾಕೋದು ಇದೆ ಸರಿ ಅನ್ಸೋದಿಲ್ರಿ. ಬೇಕಾರ ಸುಂದ್ರಿ ನನ್ನ ಕೇಳ್ರಿ ನೀವು, ನಾ ಏನಾರ ಮಾಡೇನಿ ಆಕಿಗೆ ಅಂತ ಹೇಳಿ. ಆಕಿಗೆ ಯಾವಾಗಲೂ ಮೂರು ಹೊತ್ತು ಬಿಸಿ ಬಿಸಿ ಅಡುಗೆ ಮಾಡ್ಕೊಡ್ತೇನೆ ರೀ ನಾ. ಮತ್ತು ಆಕಿಗೆ ಏನು ಕೆಲಸ ಹಚ್ಚೋದಿಲ್ಲ ನಾ. ಆಕಿನ ಕೇಳ್ರಿ ಬೇಕಾರ ಒಂದ್ಸಲ, ಗೊತ್ತಾಕೈತಿ ನಿಮಗೆ. ಆಕಿನ ಹೆಂಗೆ ನೋಡ್ಕೋತಾರ ಅನ್ನೋದು ನನಗೆ ಗೊತ್ತೈತಿ. ನೀವು ಸಂಚಾನ ಹೊರಗಿರ್ತೀರಿ, ಸಂಚಾನ ಹೊರಗಿದ್ದ ಬಂದ ಆಕಿ ಹಿಂಗೆ ಆರಾಮಿಲ್ಲ ಅಂತಂದ್ರೆ ಹಿಂಗೆ ನನ್ನ ಮೇಲೆ ಹಾಕಿರ ಅದು ಎಷ್ಟು ಸರಿ ನೀವೇ ಯೋಚನೆ ಮಾಡ್ರಿ ಒಂದು ಸ್ವಲ್ಪ. ಅಲ್ಲಿ ದವಾಖಾನೆಗನು ಹಂಗೆ ಮಾಡತ್ತಾರೆ. ಅಲ್ಲೆಲ್ಲ ಡಾಕ್ಟರ್ ಅದಾರು, ಎಲ್ಲರೂ ಎಷ್ಟು ಮಂದಿ ಅದಾರ, ಅವ್ರ ಮುಂದೆಲ್ಲ ನನ್ನ ಬೈಯಾಕತ್ತಾರ ನೀವು, ನನ್ನ ಮಗಳಿಗೆ ನೀನೇ ಹಿಂಗೆ ಮಾಡಿದಿ, ನನ್ನ ಮಗಳಿಗೆ ನೀನೇ ಹಿಂಗೆ ಮಾಡಿದಿ ಅಂತ. ನಾ ಯಾಕೆ ಹಂಗೆ ಮಾಡ್ರಿ ಆಕಿಗೆ? ಆಕಿ ನನ್ನ ಮಗಳಲ್ಲೂ ನಿಮ್ಮ ಮಗಳು ಅಷ್ಟೇ ಆಕಿ ಆಕಿ ನನ್ನ ಮಗಳನ್ನು ಅಂತ ಎಷ್ಟು ಸಲ ಹೇಳಿ ನಿಮಗೆ. ನನ್ನ ಮಗಳಂತ ಆಕಿನ ಎಷ್ಟು ಚಂದ ನಾ ನೋಡ್ಕೊಂತ ಬಂದನ್ರಿ. ಆದರೂ ನೀವು ಹಿಂಗೆಲ್ಲ ಮಾತಾಡ್ತಾರೆ, ನನಗೆ ಎಷ್ಟು ಬೇಜಾರಾಕತ್ತೆ ಹೇಳ್ರಿ ನೀವು.
ನೋಡ, ಆಕಿಗೆ ಏನಾಗಿತ್ತು ಕರೆಕ್ಟಾಗಿ ಹೇಳ್ಬಿಡು ನನಗೆ. ನೋಡು, ಮೊನ್ನೆ ನಾ ಬಂದು ಎಬ್ಸಿರ ಎಬ್ಸಾಕತ್ರ ನೀ ಏನಂದಿ? ಎಬ್ಸ್ಬ್ಯಾಡ್ರಿ, ಆಕಿ ಊಟ ಉಂಡಿ ಈಗ ಮಲ್ಕೊಂಡಾಳು, ಪಾಪಕಿ ಒಂದ್ ಸ್ವಲ್ಪ ಓಡಾಡಿ ಓಡಾಡಿ ಕಾಲು ಸಾತಾವನಾದಿದ್ಲು, ಅದಕ್ಕೆ ಈಗ ಮಲ್ಕೊಂಡಾಳ್ರಿ ಅಂತಂದೆ. ನಾನು ಹ್ಞೂ ಆಯ್ತು ಬಿಡುವ ಹಂಗಾರ ಊಟ ಉಂಡಾಳ ಆಯ್ತಂತೆ ಎಬ್ಸ್ಲಿಲ್ಲ. ಬೆಳಿಗ್ಗೆ ಎಬ್ಸಾಕತ್ನಿ, ಯಾವಾಗೂ ಏನಂದಿ? ಎಬ್ಸ್ಬ್ಯಾಡ್ರಿಕಿನ್ನ ಪಾಪ ಆಕಿ ಮಲ್ಕೊಂಡಾಳು, ಆಮೇಲೆ ಎಬ್ಸಿ ನಾಷ್ಟ ಅದು ಕೊಡ್ತಾನ ಆಕಿಗೆ, ನೀವು ಹೋಗ್ರಿ ಅಂತ ಅಂದಿ. ಅಂದಿಲ್ಲ ಹಂಗ?
ಹಾಂ ರೀ ಅಣ್ಣಿ, ಅದನ್ನ ಏನು ಹೇಳಿ ಆಕಿಗೆ ಊಟನ ಕೊಟ್ಟನ್ರಿ ನಾ, ಬಿಸಿ ಬಿಸಿದ ಅಡುಗೆ ಮಾಡಿಕೊಟ್ಟನ್, ಮತ್ತು ಗೋಬಿ ಮಂಚೂರಿ ಅದು ಮಾಡಿನಿ, ಗೋಬಿ ಮಂಚೂರಿ ಮಾಡಿಕೊಟ್ಟನ್, ಎಲ್ಲ ತಿಂದಾಡ್ರಿ, ತಿಂದನ ಮಲ್ಕೊಂಡಾಡ್ರಿ ಆಕಿ.
ಹಾ, ಚಿಕ್ಕಮ್ಮ ಇವಾಗ ನನಗೆ ಗೋಬಿ ಮಂಚೂರಿ ಕೊಟ್ಟಾರ. ಅಪ್ಪ ಮುಂದೆ ಎಷ್ಟು ಸುಳ್ಳರ ಹೇಳಾಕತ್ತಾರ ಇವ್ರು.
ಬೆಳಿಗ್ಗೆ ಯಾಕೆ ಎಬ್ಸಾಕ್ ಕೊಡ್ಲಿಲ್ಲ ನೀ ಹಂಗಾರ? ಬೆಳಿಗ್ಗೆನ ಎಬ್ಸಾಕತ್ರಿ ಒಂಥರ ಸಂಶಯ ಬರೋ ಥರ ಮಾಡಿದಿ. ಬ್ಯಾಡ್ರಿ ಆಕಿನ ಎಬ್ಸ್ಬ್ಯಾಡ್ರಿ, ಬ್ಯಾಡ್ರಿ ಪಾಪ ಮಲ್ಕೊಲಿ, ಇವತ್ತೊಂದು ದಿನ ಮಲ್ಕೊಂಡಾತು, ದಿನ ಏನ ಆಕಿನ ಜಲ್ದಿ ಎಬ್ಸಾಕಿ ನೀನ. ಹಾ, ನೀ ಎನ್ನೇ ನೋಡಿದ್ರ ಬ್ಯಾಡ್ರಿ ಬ್ಯಾಡ್ರಿ ಎಬ್ಸ್ಬೇಡ ಅಂತಂದಿ, ಅದಕ್ಕೆ ನಮ್ ಸಂಶಯ ಬರಾಕತ್ತೈತಿ ಈಗ.
ನೋಡ್ರಿ, ನೀವು ಹಿಂಗೆ ಮಾಡೋದು ಸರಿ ಅಲ್ರಿ ಅದು. ಸುಮ್ಮ ನನ್ನ ಮ್ಯಾಲ ಸಂಶಯ ಪಡಬೇಡ ನೀವು. ಇಲ್ಲೇ ಸುಂದ್ರದ ಸುಂದ್ರಿನ ಕೇಳ್ಬಿಡ್ರಿ ನೀವು, ಆಕಿ ಏನು ಅನ್ನೋದು ಹೇಳ್ತಾಳ. ಸುಮ್ಮ ನೀವು ಹಿಂಗೆ ನಮ್ಮಿಬ್ಬರ ನಡುವೆ ಜಗಳ ಆಗಿ ನಾ ಮನೆ ಬಿಟ್ಟು ಹೋಗೋದು ನ- ಸರಿ ಅನ್ಸೋದಿಲ್ಲ ಅದ. ಹಿಂಗೆ ನೀವು ಜಗಳ ಆಡಕತ್ರ ನಾ ಈ ಮನ್ಯಾಗ ಇರೋದಿಲ್ರಿ. ಮತ್ತೆ ನನ್ನ ಮಕ್ಕಳನ್ನ ಕರ್ಕೊಂಡ ನಾ ಹೋಗ್ಬಿಡ್ತೇನೆ. ನೀನು ನೀವು ನಿಮ್ಮ ಸುಂದ್ರಿ ಆರಾಮ ಇರ್ರಿ ಇಲ್ಲಿ. ಈಗ ನೋಡಿದ್ರೆ ನಾನು ಸುಂದ್ರಿ ನನ್ನ ಮಗಳು ಅನ್ಕೊಂಡ ಇಲ್ಲೇ ಚಂದಾಗ ಅದನ್ರಿ. ನೀವೇನು ಮಾಡ್ತೀರಿ ಹಿಂಗೆ ಆಕಿ ನನ್ನ ಮಗಳ, ಇವ್ರು ನಿನ್ನ ಮಗಳ ಅಂತ ನೀವು ಹಿಂಗೆ ಭೇದ ಭಾವ ಮಾಡಕತ್ತೀರಿ. ಅದಕ್ಕೆ ನೀವು ಹಿಂಗೆ ಮಾಡಕತ್ರ ಸರಿ ಅನ್ಸೋದಿಲ್ಲ ನೋಡ್ರಿ ಇದ. ನಾ ನನ್ನ ಮಕ್ಕಳನ್ನ ಅಮ್ಮಗ ನಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತೇನೆ ನಾ.
ಅಯ್ಯೋ, ಚಿಕ್ಕಮ್ಮ ಅವತ್ತು ಹೇಳಿದ್ಲಲ್ಲ ನಾ ಹಿಂಗ ಜಗಳ ಆಡಕತ್ರ ಹೊಕ್ಕೇನಂತೇಳಿ. ಈಗೂ ಏನಾರ ಹೊಂಟ್ರೆ ಏನು ಮಾಡಲ್ಲ? ಅಯ್ಯೋ ಬೇಡ ಬೇಡ, ನಮ್ಮ ಮನೆ ಒಡೆಯೋದು ಬೇಡ. ಎಲ್ಲಾರು ಒಂದ ಮನೆಯಾಗಿರ್ಬೇಕು ನಾವು, ಎಲ್ಲಾರು ಖುಷಿ ಖುಷಿಯಿಂದ ಇರ್ಬೇಕು ನಾವು, ಅದ ನನ್ನ ಆಸೆ. ಅಪ್ಪ ಅಪ್ಪ.
ಏನಮ್ಮ?
ಅಪ್ಪ ಅಪ್ಪ, ಚಿಕ್ಕಮ್ಮನ್ನ ಬೈಬೇಡಪ್ಪ.
ಯಾಕೆ ಮಗಳೇ? ಮತ್ ನಿನಗೆ ಹಿಂಗ ಆಗಕ್ಕ ನಿನ್ ಚಿಕ್ಕಮ್ಮನ ಕಾರಣಲ್ಲೋ? ನೀನೇ ಹೇಳಿ ಕರೆಕ್ಟಾಗಿ. ಅವ್ಳು ನಿನಗೆ ಊಟ ಮಾಡ್ಕೊಟ್ಟಿದ್ರು ಚಿಕ್ಕಮ್ಮ, ನಿನ್ ಚಿಕ್ಕಮ್ಮ ಊಟ ಅಡಿಗೆ ಮಾಡ್ಕೊಟ್ಟಿದ್ಲು ಇಲ್ಲ? ಅಡಿಗೆ ಮಾಡ್ಕೊಟ್ಟಿರ್ದಿಲ್ಲ ಆಕಿ. ಅದಕ್ಕೆ ನಿನಗೆ ಹಿಂಗೆ ಸುಸ್ತಾಗೈತಿ. ಮತ್ತೆ ನಿನ್ನ ಕೆಲಸ ಮಾಡಿ ಅನಿಸುತ್ತೆಲ್ಲ ಸಂಚಾನ, ಅದಕ್ಕೆ ನಿನಗೆ ಹಿಂಗ ಸುಸ್ತಾಗೈತಿ ಅದು.
ಸುಂದ್ರಿ, ಹೇಳಬೇಡ. ಏನಾರ ಹೇಳಿದಿ ನಾ ಮನ್ಯಾಗಿರ್ಬೇಕು, ನೀ ಮನ್ಯಾಗಿರ್ಬೇಕು, ನೆನಪಿಟ್ಟುಕೋ ಸುಂದ್ರಿ.
ಅಯ್ಯೋ ಚಿಕ್ಕಮ್ಮ ಯಾಕೆ ಹಿಂಗೆ ನೋಡಕತ್ತಾರ ನನ್ನ?
ಯಾಕವಾ ನಿಮ್ ಚಿಕ್ಕಮ್ಮನ ಮುಖ ನೋಡಕತ್ತಿ? ಹೇಳ ನನಗೆ, ಹೇಳಿ ಏನಾಯ್ತು ಅಂತ ಹೇಳಿ ಕೆಲಸ. ಯಾಕೆ ನಿನ್ ಚಿಕ್ಕಮ್ಮ ಏನಾರ ಮಾತಾಡ ನಿನಗ?
ಯಾಕ್ರಿ ಯಾಕೆ ಹಿಂಗೆ ಮಾಡತ್ತೀರಿ? ಹಾಂ, ನಾ ಎಲ್ಲಿ ಇಲ್ಲಿ ಬೇಜಾರು ಮಾಡ್ಕೊಂಡ ನಿಂತನ್ರಿ, ಮತ್ತು ನೀವು ನನ್ನ ಮೇಲೆ ಬರಾತಿರಲ್ಲ. ಕೇಳ್ರಿ ನಿಮ್ಮ ಮಗಳನ್ನ ಕೇಳ್ಬಿಡ್ರಿ ಅಲ್ಲ.
ಹ್ಮ್ ನಾ ಕೇಳಾತನು, ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರ. ಹೇಳುವ ಮಗಳ, ನೀ ಹೇಳ ಏನಾಗ್ತದ ಮೊನ್ನೆ?
ಅಪ್ಪ ಏನಿಲ್ಲಪ್ಪ, ಚಿಕ್ಕಮ್ಮ ನನ್ನ ಚಂದಗನ ನೋಡ್ಕೋತಾರೆ, ಬಿಸಿ ಬಿಸಿ ಊಟನ ಮಾಡಿಕೊಡ್ತಾರೆ ನನಗೆ ಅಡಿಗೆ ಎಲ್ಲ. ನಾ ಬಿಸಿ ಬಿಸಿನ ತಿಂತೀನಿ. ಆಮೇಲೆ ನಂಗೆ ಏನು ಕೆಲಸ ಹಚ್ಚೋದಿಲ್ಲ ಅವ್ರು. ನಾನು ಹಂಗೆ ನನಗೆ ಕುಂತು ಕುಂತು ಬ್ಯಾಸರಾಗಿ ಕಸ ಅದು ಹೊಡಿತಾನಷ್ಟೆ. ಅದನ್ನ ಬಿಟ್ರೆ ಚಿಕ್ಕಮ್ಮ ನನಗೆ ಏನು ಕೆಲಸ ಹಚ್ಚೋದಿಲ್ಲ.
ನೀನು ಧೈರ್ಯದಿಂದ ಹೇಳುವ ಸುಂದ್ರಿ, ನಿನಗ ಯಾರು ಏನು ಮಾಡೋಕ್ಕಾಗೋದಿಲ್ಲ. ನಿನಗೆ ಯಾರ ಏನಾರ ಅಂದ್ರೆ ಆಮೇಲೆ ನಾನು ನೋಡ್ಕೊತಾನ ಅದನ್ನ. ನೀ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ ಮನೆಯೊಳಗೆ. ನಿನಗೆ ಹೆಂಗೆ ಬೇಕಲ್ಲ ಹಂಗಿರ್ನಿ. ನಿನಗೆ ಏನು ಬೇಕಲ್ಲ ಅದನ್ನ ನಿಮ್ಮ ಚಿಕ್ಕಮ್ಮ ಹೇಳಿ ಮಾಡ್ಕೊಡ್ತಾ. ತಿಂದುಂಡು ಆರಾಮಿರ, ಯಾವ್ದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ. ಕೆಲಸ ಅಂದ್ರೂ ಮೊದ್ಲ ಮಾಡಕ್ ಹೋಗ್ಬೇಡ ನೀ. ನಿನಗೆ ಏನಾರ ಹೆದರ್ಕಿತ್ತು, ಯಾರ ಹೆದರ್ ಸತ್ತಿದ್ರ ಅಂದ್ರೆ ನನ್ನ ಮುಂದೆ ಹೇಳಿ, ಅದನ್ನ ನಾನು ನೋಡ್ಕೋತಾನೆ. ಮುಂದೆ ಏನ್ ಬೇಕಾದಾದ್ರೂ ಪರವಾಗಿಲ್ಲ, ನನ್ನ ಮಗಳು ಚಲೋದಾಗ ಇರ್ಬೇಕ. ಮೂರು ಮಂದಿ ನನ್ನ ಮಕ್ಕಳನ್ನ ಎಲ್ಲಾರು ಖುಷಿ ಖುಷಿ ಆಗಿರ್ಬೇಕ. ನೀನು ಒಳ್ಳೆ ಮನಸ್ಸ ಒಬ್ಬೊಬ್ಬರಿಗೆ ಅರ್ಥ ಆಕಿರೋದಿಲ್ಲ, ಅದಕ್ಕೆ ಕೇಳಾತನ. ನೀ ಯಾರಿಗೂ ಹೆದರಕ್ ಹೋಗ್ಬೇಡ ನನ್ನ ಮಗಳ. ನಿನಗೆ ಏನ ಇಲ್ಲಿ ಯಾರ ಕಷ್ಟ ಆಗತ್ತಿದ್ರು ನನಗೆ ಹೇಳಿ, ನಾನು ನೋಡ್ಕೋತಾನ ಅದನ್ನೆಲ್ಲ.
ಇಲ್ಲಪ್ಪ, ನಂಗೆ ಏನು ಕಷ್ಟ ಇಲ್ಲ, ಚಿಕ್ಕಮ್ಮ ನನ್ನ ಚಲೋ ತಗನ ನೋಡ್ಕೋತಾರೆ ಈ ಮನ್ಯಾಗ.
ಸರಿ ಆತ್ವಾ, ಇನ್ನು ಮನ್ಯಾಗ ಚಂದಾಗ ಊಟ ಮಾಡು, ಚಂದಾಗ ರೆಸ್ಟ್ ಮಾಡು, ಗೊತ್ತಾತ್ಲು?
ಹಾಂ ಅಪ್ಪ ಆಯ್ತು. ಅಕ್ಕ, ಸುಂದು ಅಕ್ಕ, ಹ್ಞೂ ನೀ ಸ್ಕೂಲಿಗೆ ಹೋಗಿಲ್ಲ ಇವತ್ತ? ಇಲ್ಲಕ್ಕ, ಇವತ್ತು ಸ್ಕೂಲಿಗೆ ಹೋಗಿಲ್ಲ. ನೀ ನಮ್ಮ ಜೊತೆ ಬೆಳಗ್ಗೆ ಮಾತಾಡ್ಲಿಲ್ಲ, ಅದಕ್ಕೆ ನನಗೆ ಭಾಳ ಹೆದರಿಕೆ ಬಂತ. ನೀನು ಕಣ್ಣು ತೆಗ್ಯಾತಿರ್ಲಿಲ್ಲಲ್ಲ, ಭಾಳ ಹೆದರಿಕೆ ಬಂತ ನಂಗೆ. ಅದಕ್ಕೆ ಮನ್ಯಾಗ ಇದನ್ನ ಇವತ್ತ ಸಾಲಿಗೆ ಹೋಗಿಲ್ಲ. ಇವಾಗ ಹೆಂಗದಿ ಸುಂದು ಅಕ್ಕ? ಹಾ ಆರಾಮದೇ ನಮ್ಮ, ನಂಗೆ ಏನಾಗಿಲ್ಲ ನೋಡಿಲ್ಲ ಹೆಂಗದನ್ನ. ಯಾಕಕ್ಕ, ಯಾಕೆ ಏನಾಗಿತ್ತು ನಿಂಗ? ಭಾಳ ಕೆಲಸ ಅದು ಮಾಡಿದ್ದೆನ ನೀ ಮೊನ್ನೆ? ನಮ್ಮ ನಮ್ಮ ಮಮ್ಮಿ ನಿಂಗೆ ಭಾಳ ಕೆಲಸ ಹಚ್ಚಿದ್ಲನ?
ಏ ಅಮ್ಮು, ಏನು ಮಾತಾಡಕತ್ತಿ? ನಡಿ ಒಳಗೆ.
ಅಮ್ಮು, ಏನು ಹೇಳಾತೀನಿ? ಸುಂದ್ರಿ ಅಕ್ಕ ನಮ್ಮ ಮನ್ಯಾಗ ಕೆಲಸ ಮಾಡ್ತಾಳು?
ಹೌದಪ್ಪ, ಪಾಪ ಸುಂದು ಅಕ್ಕ ಎಲ್ಲ ಮಾಡ್ತಾ, ಬಾಂಡೆ ತಿಕ್ಕೋದು, ಒಗ್ಯಾನ ಒಗೆದು, ಕಸ ಹೊಡಿದು, ಮತ್ತ ಮಮ್ಮಿಗೆ ಅಡಿಗೆ ಮಾಡಕ್ ಹೆಲ್ಪ್ ಮಾಡೋದೆಲ್ಲ ಮಾಡ್ತಾ ಹಂಗ.
ಹೌದು, ಮತ್ ನೀ ನನಗೆ ಹೇಳಿನೇ ಇಲ್ಲ.
ಏ ಅಮ್ಮು, ಏನು ಹೇಳಕತ್ತೀನಿ? ನಾ ಯಾವಾಗ ಕೆಲಸ ಹಚ್ಚಿನಿ?
ಯಾಕೆ ಮಮ್ಮಿ, ನೀನು ಆಕಿಗೆ ಅವತ್ತ ಮಾಡಿಲ್ಲ ಕೆಲಸ ಮಾಡ್ಸಾಕತ್ತಿದ್ದಿಲ್ಲ, ಮತ್ ದಿನ ನೀನ ಹಸ್ತಿಲ್ಲ ಆಕಿಗೆ, ನಂಗೆ ಗೊತ್ತೈತೆ.
ಎಲ್ಲ.
ಈಗ ನೀ ಬಾಯಿ ಮುಚ್ಕೊಂಡು ಒಳಗೆ ಹೋದಿ ಸರಿ ಇಲ್ಲ, ಮತ್ತೆ ನೀನು ಬಿಡುದೇ ಇಲ್ಲನ? ನಡಿ ಒಳಗೆ, ಅಭ್ಯಾಸ ಮಾಡಿ ನಡಿ.
ಯಾಕ ಮಂಜು, ಯಾಕ? ಹಾ, ಅಕ್ಕಿ ಮೇಲೆ ಯಾಕೆ ರೇಗಾಕತಿ? ಅಕ್ಕಿ ಹೇಳತ್ತಾಳ, ನೀ ಬಾಯಿ ಮುಚ್ಕೊಂಡಿದ್ರ ನೀ.
ಅಯ್ಯೋ, ಇದು ಯಾಕೋ ದೊಡ್ಡ ಜಗಳ ಆಗೋಂಗ ಕಾಣಕತ್ತೈತಿ. ನಾನೇ ಏನಾರ ಮಾತಾಡಬೇಕಿದನ್. ಏ ಅಮ್ಮು, ನೋಡಿಲ್ಲ, ಯಾಕೆ ನೀ ಎಲ್ಲ ಚಿಕ್ಕಮ್ಮನ ಮೇಲೆ ಹಾಕಾತಿ? ಪಾಪ ಅವ್ರು ಯಾವಾಗ ಹೇಳಿದಾರ ನಂಗೆ ಕೆಲಸ? ನೀ ಸುಮ್ಮಿರಕ್ಕ, ನೀ ನೀ ಹಿಂಗ್ ಮಾಡಿ ಮಾಡೇನ ಎಲ್ಲ ಹಿಂಗ ಅನ್ಭವ್ಸಾಕತ್ತಿ. ಇಷ್ಟೆಲ್ಲ ನಿಂಗ ದವಾಖಾನಿಗೆ ಹೋಗಿ ಬಂದಿ ಅಂತಂದ್ರೆ ಅದಕ್ಕೆ ಚಿಕ್ಕಮ್ಮನ ಕಾರಣ ಅಲ್ಲ, ನಿಮ್ಮ ಚಿಕ್ಕಮ್ಮನ ಕಾರಣ. ನಂಗೆ ಗೊತ್ತೈತಿ, ನಮ್ಮ ಮಮ್ಮಿನ ಹಂಗೆ ಮಾಡಿದಾಗನ ನಿನಗೆಲ್ಲ ಹಂಗಾಗಿರ್ತೈತಿ, ನಂಗೆಲ್ಲ ಗೊತ್ತೈತಿ.
ಹೌದು ಮಗಳೇ, ನಿಮ್ ಚಿಕ್ಕಮ್ಮ ನಿನಗೆಲ್ಲ ಕೆಲಸ ಹಚ್ತಾಳ ಹಂಗಾರ ದಿನ?
ಅಯ್ಯೋ ಇಲ್ಲಪ್ಪ, ನೀವು ಅಮ್ಮನ ಮಾತು ಕೇಳಬೇಡ್ರಿ. ಪಾಪಕ್ಕಿನ್ನ ಸಣ್ಣಾಗ್ಯದ, ಆಕಿಗೆ ಏನು ಗೊತ್ತಾಕತಿ ಹೇಳು? ನಾನು ನಾನಾಗಿ ಅವತ್ತ ಭಾಳ ಬ್ಯಾಸರ ಆಗೋದಕ್ಕಾಗಿ ಚಿಕ್ಕಮ್ಮ ನಂಗೆ ಏನಾರ ಮಾಡ್ಬೇಕನ್ಸತ್ತೆ, ಏನು ಮಾಡ್ಲಿ ಅಂತಾನೆ. ಅದಕ್ಕೆ ಚಿಕ್ಕಮ್ಮ ಏನು ಬ್ಯಾಡವಾ, ಹೋಗಿ ಕುಂದ್ರೋಗ್ ನೀ, ನಿನಗೆ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಬರ್ತಾನಂದ್ರು. ನಾನ ಇಲ್ಲಿ ಚಿಕ್ಕಮ್ಮ ನಂಗೆ ಯಾಕೋ ಏನಾರ ಮಾಡ್ಬೇಕನ್ಸಾತತಿ, ಇವನ್ನ ಒಂದೆರಡು ಬಾಂಡೆ ಅದ ತೊಳಿತೇನಂತ ಹೇಳಿ ನಾನು ತೊಗೊಂಡೋಗೀನಿ. ಚಿಕ್ಕಮ್ಮ ಏನು ನನಗೆ ಹೇಳಿಲ್ಲ, ಆದ್ರೆ ಅಮ್ಮು.